TEJ PRABHU NEWSಗೆ ಸ್ವಾಗತ. ಪಾರಂಪರಿಕವಾಗಿ ಮೂರು ವರ್ಷಕ್ಕೆ ಒಮ್ಮೆ ಜರುಗುವ ಕನಗಲ ಗ್ರಾಮ ದೇವತೆ ಶ್ರೀ ಮಹಾಲಕ್ಷ್ಮೀ ದೇವಿ ಜಾತ್ರೆಯು ಶುಕ್ರವಾರ ದಿನಾಂಕ ಇಪ್ಪತ್ತೊಂದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಂದು ಜರುಗಲಿದೆ. ಈ ನಿಮಿತ್ತವಾಗಿ ಇಂದು ಗುರುವಾರ ಹದಿಮೂರು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ಸರಿಯಾಗಿ ಐದು ಗಂಟೆಗೆ ಮುಖ್ಯ ಶ್ರೀ ಮಹಾಲಕ್ಷ್ಮೀ ದೇವಿ ಮಂಟಪದಲ್ಲಿ ಸಂಕೇಶ್ವರ ಪೊಲೀಸ್ ಠಾಣೆ ವತಿಯಿಂದ ಜಾತ್ರೆಯ ಮೀಟಿಂಗ್ ಇರುತ್ತದೆ. ಈ ಸಭೆಗೆ ಸಂಜೆ ಐದು ಗಂಟೆಗೆ ಎಲ್ಲರೂ ಉಪಸ್ಥಿತ ಇರಬೇಕೆಂದು ವಿನಂತಿ. TEJ PRABHU NEWS, Kanagala.
P S I ಬರಾದ ಲಕ್ಷ್ಮಣ್ ಗುಡಿಯಾಗ ಮೀಟಿಂಗ್ ಐತಿ, ಎಲ್ಲಾರು ಬರ್ಬೇಕು. ಪಿ ಎಸ್ I ಬರಾದ ಲಕ್ಷ್ಮಣ್ ಗುಡಿಯಾಗ ಮೀಟಿಂಗ್ ಐತಿ, ಎಲ್ಲಾರು ಬರ್ಬೇಕು.